ಕೋರ್ಸ್ 1. ಜ್ಯೋತಿಷ ಬಾಲಬೋಧೆ ಕೋರ್ಸ್ ಟೆಲಿಗ್ರಾಮ್‌ನಲ್ಲಿ. ಜ್ಯೋತಿಷ್ಯದ ಬಗ್ಗೆ ಆಸಕ್ತಿ ಇದೆಯೇ, ಆದರೆ ಎಲ್ಲಿಂದ ಶುರು ಮಾಡಬೇಕು ಎಂದು ತಿಳಿಯುತ್ತಿಲ್ಲವೇ? ಚಿಂತಿಸಬೇಡಿ. ನಿಮಗಾಗಿ ನಾವು ಟೆಲಿಗ್ರಾಮ್‌ನಲ್ಲಿ ಜ್ಯೋತಿಷ ಬಾಲಬೋಧೆ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಈ ಕಿರು ಕೋರ್ಸ್‌ನಲ್ಲಿ ಜ್ಯೋತಿಷ್ಯದ ಮೂಲಭೂತ ಅಂಶಗಳನ್ನು ಸರಳವಾಗಿ ಮತ್ತು ಸ್ಪಷ್ಟವಾಗಿ ಕಲಿಯುವಿರಿ. ಇದು ಜ್ಯೋತಿಷ್ಯ ಲೋಕಕ್ಕೆ ನಿಮ್ಮ ಮೊದಲ ಹೆಜ್ಜೆಯಾಗಿದ್ದು, ಯಾವುದೇ ಪೂರ್ವ ಜ್ಞಾನವಿಲ್ಲದೆ ಕಲಿಯಲು ಸೂಕ್ತವಾಗಿದೆ. ಏನು ಕಲಿಯುವಿರಿ? ಜ್ಯೋತಿಷ್ಯದ ಪರಿಚಯ ಮತ್ತು ಅದರ ಮಹತ್ವ, ನವಗ್ರಹಗಳ ಬಗ್ಗೆ ಮಾಹಿತಿ, ರಾಶಿಚಕ್ರಗಳು ಮತ್ತು ಅವುಗಳ ಗುಣಲಕ್ಷಣಗಳು, ಜ್ಯೋತಿಷ್ಯದ ಪ್ರಾಥಮಿಕ ಪರಿಕಲ್ಪನೆಗಳು, ಹೇಗೆ ನಿಮ್ಮ ಜಾತಕವನ್ನು ನೀವೇ ಸುಲಭವಾಗಿ ಅರ್ಥಮಾಡಿಕೊಳ್ಳುವುದು, ಯಾರಿಗೆ ಸೂಕ್ತ? ಜ್ಯೋತಿಷ್ಯದ ಬಗ್ಗೆ ಕುತೂಹಲ ಹೊಂದಿರುವವರು, ತಮ್ಮ ಜಾತಕವನ್ನು ಅರ್ಥೈಸಿಕೊಳ್ಳಲು ಬಯಸುವವರು, ಯಾವುದೇ ಜ್ಯೋತಿಷ್ಯದ ಹಿನ್ನೆಲೆ ಇಲ್ಲದ ಹೊಸಬರು. ಜ್ಯೋತಿಷ್ಯ ಬಾಲಬೋಧೆ ಪಠ್ಯಕ್ರಮ. ಅಧ್ಯಾಯ 1. ಜ್ಯೋತಿಷ್ಯದ ಪರಿಚಯ ಮತ್ತು ಮಹತ್ವ. ಜ್ಯೋತಿಷ್ಯ ಎಂದರೇನು, ಅದರ ಇತಿಹಾಸ ಮತ್ತು ನಮ್ಮ ಜೀವನದಲ್ಲಿ ಅದರ ಪಾತ್ರ. ಅಧ್ಯಾಯ 2. ನವಗ್ರಹಗಳ ಪರಿಚಯ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು ಈ 9 ಗ್ರಹಗಳ ಗುಣಲಕ್ಷಣಗಳು ಮತ್ತು ಅವುಗಳ ಪ್ರಭಾವ. ಅಧ್ಯಾಯ 3. 12 ರಾಶಿಗಳು ಮತ್ತು ಅವುಗಳ ಅರ್ಥ. ಮೇಷದಿಂದ ಮೀನದವರೆಗಿನ ಪ್ರತಿ ರಾಶಿಯ ವೈಶಿಷ್ಟ್ಯಗಳು, ಸ್ವಭಾವಗಳು ಮತ್ತು ಅವು ವ್ಯಕ್ತಿತ್ವದ ಮೇಲೆ ಹೇಗೆ ಪ್ರಭಾವ ಬೀರುತ್ತವೆ. ಅಧ್ಯಾಯ 4. 12 ಭಾವಗಳು, ಮನೆಗಳು ಮತ್ತು ಅವುಗಳ ಮಹತ್ವ. ಜಾತಕದಲ್ಲಿರುವ 12 ಮನೆಗಳು ಜೀವನದ ವಿವಿಧ ಕ್ಷೇತ್ರಗಳನ್ನು ಹಣಕಾಸು, ಕುಟುಂಬ, ವೃತ್ತಿ, ಆರೋಗ್ಯ ಇತ್ಯಾದಿ ಹೇಗೆ ಪ್ರತಿನಿಧಿಸುತ್ತವೆ. ಅಧ್ಯಾಯ 5. ಗ್ರಹಗಳ ಕಾರಕತ್ವ ಮತ್ತು ಭಾವಗಳಲ್ಲಿ ಅವುಗಳ ಸ್ಥಾನ. ಯಾವ ಗ್ರಹ ಯಾವ ವಿಷಯಕ್ಕೆ ಕಾರಕ, ಸೂಚಕ ಮತ್ತು ಅವು ವಿವಿಧ ಭಾವಗಳಲ್ಲಿ ಇದ್ದಾಗ ಉಂಟಾಗುವ ಪರಿಣಾಮಗಳು. ಅಧ್ಯಾಯ 6. ನಿಮ್ಮ ಜಾತಕವನ್ನು ನೀವೇ ಓದುವುದು ಹೇಗೆ? ಒಂದು ಸರಳ ಜಾತಕವನ್ನು ತೆಗೆದುಕೊಂಡು ನೀವು ಕಲಿತ ಮೂಲಭೂತ ಅಂಶಗಳನ್ನು ಬಳಸಿ ಅದನ್ನು ಹೇಗೆ ಅರ್ಥಮಾಡಿಕೊಳ್ಳಬೇಕು ಎಂಬುದಕ್ಕೆ ಪ್ರಾಯೋಗಿಕ ಮಾರ್ಗದರ್ಶನ. ಈ ಕೋರ್ಸ್ ನಿಮ್ಮ ಮೊಬೈಲ್ನಲ್ಲೇ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಜ್ಯೋತಿಷ್ಯವನ್ನು ಕಲಿಯಲು ಒಂದು ಉತ್ತಮ ಅವಕಾಶ. ಈಗಲೇ ನಮ್ಮ ಟೆಲಿಗ್ರಾಮ್ ಚಾನೆಲ್ಗೆ ಸೇರಿಕೊಳ್ಳಿ ಮತ್ತು ಜ್ಯೋತಿಷ್ಯದ ರೋಮಾಂಚಕಾರಿ ಜಗತ್ತನ್ನು ಅನ್ವೇಷಿಸಿ. ಜ್ಯೋತಿಷ್ಯದ ಕುರಿತು ನಿಮ್ಮ ಜ್ಞಾನದ ಪಯಣವನ್ನು ಶುರು ಮಾಡಲು ಸಿದ್ಧರಿದ್ದೀರಾ? ಈ ಕೋರ್ಸಿನ ಶುಲ್ಕ 99 ರೂಪಾಯಿ. ಪಾವತಿಯ ರಸೀದಿ, ನಿಮ್ಮ ಹೆಸರು, ಊರು ಮತ್ತು ಮೊಬೈಲ್ ಸಂಖ್ಯೆ ನಮಗೆ ಕಳುಹಿಸಿ. ಸಂಪರ್ಕಿಸಿ Vedavidya.com.